ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ವತಿಯಿಂದ ಭಾರತ ಪಾಕಿಸ್ತಾನ ಯುದ್ಧ ಕಾರ್ಮೋಡ ಹಿನ್ನೆಲೆ ಭಾರತೀಯ ಸೇನೆಯ ರಕ್ಷೆಗಾಗಿ ರಕ್ಷಾ ಸುದರ್ಶನ ಮಹಾಯಾಗ ಮಂಡ್ಯದ ಕಾಳಿಕಾಂಬ ದೇವಸ್ಥಾನದ ಗಜೇಂದ್ರ ಮೋಕ್ಷ ಕಲ್ಯಾಣಿ ಬಳಿ ನಡೆಯಿತು.
ಸ್ವಾಹ ಗಂ ಗಣಪತೇ ನಮಃ ಸ್ವಾಹ, ದೇವತಾಯ ನಮಃ ಸ್ವಾಹ, ವಾಸ್ತುಪುರುಷಾಯ ನಮಃ ಸ್ವಾಹ, ದ್ವಾರದೇವತಾಭ್ಯೋ ಇದಂ ನಮಃ, ಪೀಠದೇವತಾಭ್ಯೋ ಭಗವತಿ ಓಂ ಆಧಾರಶಕ್ತಿ ನಮಃ ಸ್ವಾಹ, ಕುಲಕೃತಿ ನಮಃ ಸ್ವಾಹ, ಸುವರ್ಣವೇದಿಕಾಯ ನಮಃ ಸ್ವಾಹ, ರತ್ನಸಿಂಹಾಸನಾಯ ನಮಃ ಸ್ವಾಹ, ತ್ರಿನೇತ್ರಾಯ ನಮಃ ಸ್ವಾಹ, ದುರ್ಗಾಮನಾಯ
ಪ್ರಧಾನ ಅರ್ಚಕ ಅರ್ಜುನ್ ನೇತೃತ್ವದಲ್ಲಿ ಭಾರತೀಯ ಸೈನಿಕರ ರಕ್ಷಣೆಗೆ ಮಹಾಪೂರ್ಣಾಹುತಿ, ಮಹಾಮಂಗಳಾರತಿ ಮೂಲಕ ವಿಶೇಷ ರಕ್ಷಾ ಸುದರ್ಶನ ಮಹಾಯಾಗ ಮತ್ತು ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಾರಾಯಣ ನಡೆಸಿ ಪ್ರಾರ್ಥನೆ ಮಾಡಿದರು.
ಸ್ವಾಹ, ಸಮಸ್ತಾತಿರೋ ಭವ ಸ್ವಾಹ, ಸನ್ನಿಹಿತೋ ಭವ ಸ್ವಾಹ, ಸನ್ನಿರುದ್ಧೋ ಭವ ಸ್ವಾಹ, ಅವಗುಂಠಿತೋ ಭವ ಸ್ವಾಹ, ಅಮೃತೀಕರಣೋ ಭವ ಸ್ವಾಹ, ಸುಪ್ರಸನ್ನೋ ಭವ ಸ್ವಾಹ, ವರದೋ ಭವ.
ವಿಶ್ವರೂಪಸ್ವರೂಪಾಯ ವಿಶ್ವವ್ಯಾಪ್ತಸ್ವರೂಪಿಣೆ ವಿಶ್ವಂಭರಸ್ಯ ಮಿತ್ರಾಯ ವಿಠಲ.
ಮಂಡ್ಯ ನಗರದಲ್ಲಿ ಈ ದಿನ ನಮ್ಮ ಅಸಂಘಟಿತ ಪುರೋಹಿತರ ಕಾರ್ಮಿಕರ ಫೆಡರೇಷನ್ ವತಿಯಿಂದ ದೇಶದ ಸೇನೆಯ ರಕ್ಷಣೆಗೋಸ್ಕರವಾಗಿ ಈ ಒಂದು ಗಜೇಂದ್ರ ಪುಷ್ಕರಣಿ ಎಂಬತಕ್ಕಂಥ ಈ ಜಾಗದಲ್ಲಿ ರಕ್ಷಾ ಸುದರ್ಶನ ಮಹಾಯಾಗವನ್ನು ಹಾಗೆ ವಿವಿಧ ಭಜನಾ ಮಂಡಳಿಯವರಿಂದ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ನಾವು ಮಾಡ್ತಾ ಇದ್ದೇವೆ. ದೇಶದ ದೇಶದ ಸೈನಿಕರ ರಕ್ಷಣೆಗೋಸ್ಕರವಾಗಿ ಈ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ಸಂಕಲ್ಪಪೂರ್ವಕವಾಗಿ ನಾವು ಎಲ್ಲ ಸೇರಿ ನಡೆಸ್ತಾ ಇದ್ದೇವೆ. ಮತ್ತು ಆ ಹೋಮದ ರಕ್ಷೆ ಮತ್ತು ರಕ್ಷಾ ತಂತುವನ್ನು, ಅಂದರೆ ರಕ್ಷೆಯ ದಾರವನ್ನು ಇಲ್ಲಿಂದ ನೂರೈವತ್ತು ಜನ ಸದಸ್ಯರಿರುವಂತಹ ಒಂದು ಸೇನೆಯ ಕ್ಷೇತ್ರ ಇದು. ಅಂದರೆ ನೂರೈವತ್ತು ಜನ ಅರೆ ಸೇನೆಯವರು ಮತ್ತು ಎಕ್ಸ್ ಆರ್ಮಿ ಪರ್ಸನ್ಸ್ ಎಲ್ಲರೂ ಇಲ್ಲಿದ್ದಾರೆ ಮಂಡ್ಯದಲ್ಲಿ. ಅವರ ಮುಖಾಂತರವಾಗಿ ಅದನ್ನು ಅಲ್ಲಿಗೆ ತಲುಪಿಸುವಂತಹ ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಾವು ಸಂಕಲ್ಪವನ್ನು ಮಾಡಿದ್ದೇವೆ.
ಈ ಸಂದರ್ಭದಲ್ಲಿ ಅಭಿಷೇಕ್ ಕಲ್ಯಾಣ್ ಸೇರಿದಂತೆ ಇತರರು ಇದ್ದರು.